ನಮಸ್ಕಾರ ಸ್ನೇಹಿತರೆ, ಹಿಂದಿನ ನಮ್ಮ ತಿರುಗಾಟ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಸ್ಥಳದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇವತ್ತು ಮತ್ತೊಂದು ಕ್ಷೇತ್ರದ ಬಗ್ಗೆ ನಾವು ಗಮನವನ್ನು ಹರಿಸೋಣ. ಬಹುತೇಕವಾಗಿ ಈ ಕ್ಷೇತ್ರದ ಬಗ್ಗೆ ಶಿವಮೊಗ್ಗ ಹಾಗೂ ದಾವಣಗೆರೆ ಜಿಲ್ಲೆಯ ಎಲ್ಲ ಜನರಿಗೆ ತಿಳಿದಿರುತ್ತೆ. ಈಗ ಆ ಕ್ಷೇತ್ರದ ಬಗ್ಗೆ ನಾನು ಹೇಳ ಹೊರಟಿದ್ದೇನೆ. ಇವತ್ತು ನಾವಿರುವಂತಹ ಕ್ಷೇತ್ರ ಶ್ರೀ ತೀರ್ಥರಾಮೇಶ್ವರ ಕ್ಷೇತ್ರ. ಶ್ರೀ ತೀರ್ಥರಾಮೇಶ್ವರ ಕ್ಷೇತ್ರವು ದಾವಣಗೆರೆ ಜಿಲ್ಲೆಯ honnali ಹಾಗೂ ನ್ಯಾಮತಿ ತಾಲೂಕುಗಳಿಗೆ ಬಹಳ ಸಮೀಪವಾಗಿದೆ. ಹಸಿರನ್ನು ಹೊದ್ದು ಮಲಗಿದ ಬೆಟ್ಟಗಳ ಸಾಲು, ತಂಪಾದ ಗಾಳಿ, ಪಕ್ಷಿಗಳ ಕಲರವ ಇವೆಲ್ಲವೂ ತೀರ್ಥರಾಮೇಶ್ವರ ಕ್ಷೇತ್ರದ ವೈಶಿಷ್ಟ್ಯತೆ. ಬೆಳಗುತ್ತಿ ಎಂಬ ಗ್ರಾಮದಿಂದ 4 ಕಿಲೋಮೀಟರ್ ಪ್ರಯಾಣಿಸಿದರೆ ಸಿಗುವುದೇ ಈ ಕ್ಷೇತ್ರ. ಕ್ಷೇತ್ರ ಹತ್ತಿರವಾಗುತ್ತಿದ್ದಂತೆಯೇ ಎರಡು ಮಾರ್ಗಗಳು ನಮಗೆ ಗೋಚರಿಸುತ್ತವೆ. ಒಂದು ಮೆಟ್ಟಿಲುಗಳ ಮೂಲಕ ದೇವಸ್ಥಾನಕ್ಕೆ ತೆರಳುವುದಾದರೆ, ಮತ್ತೊಂದು ವಾಹನದ ಮೂಲಕ ರಸ್ತೆ ಮಾರ್ಗವಾಗಿಯೂ ಕೂಡ ದೇವಸ್ಥಾನದ ಆವರಣವನ್ನು ಪ್ರವೇಶಿಸಬಹುದು. ಒಟ್ಟಾರೆಯಾಗಿ ಯಾವ ಮಾರ್ಗದಲ್ಲಿ ತೆರಳಿದರೂ ಸಹ ಪ್ರಕೃತಿಯ ಸುಂದರ ಹಸಿರು ವಾತಾವರಣವನ್ನು ಗಮನಿಸುತ್ತಾ ಅದರ ಸೌಂದರ್ಯವನ್ನು ಸವಿಯುತ್ತಾ ಮುಂದೆ ಸಾಗಬಹುದು. 14 ವರ್ಷದ ವನವಾಸದ ಸಂದರ್ಭದಲ್ಲಿ ಸೀತೆ, ರಾಮ ಹಾಗೂ ಲಕ್ಷ್ಮಣರು ಈ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದರಂತೆ. ಈ ಕ್ಷೇತ್ರವು ವಿಶೇಷವಾದ ಸ್ಥಳ ಪುರಾಣವನ್ನು ಹೊಂದಿದೆ. ಹಿಂದೆ 14 ವರ್ಷದ ವನವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ರಾಮ, ಲಕ್ಷ್ಮಣ, ಸೀತಾಮಾತೆಯರು ಈ ಸ್ಥಳಕ್ಕೆ ಭೇಟಿ ನೀಡಿದ್ದರಂತೆ. ಆಗ ತೀವ್ರ ಬಾಯಾರಿಕೆಯಿಂದ ಬಳಲಿದ ಸೀತಾಮಾತೆಯನ್ನು ಕಂಡು ಶ್ರೀರಾಮ ಪ್ರಭುವು ಬಂಡೆಯೊಂದಕ್ಕೆ ಬಾಣವನ್ನು ಪ್ರಯೋಗಿಸಿ ನೀರನ್ನು ಚಿಮ್ಮಿಸಿದರಂತೆ. ಆ ನೀರಿನಿಂದ ಎಲ್ಲರೂ ತಮ್ಮ ಬಾಯಾರಿಕೆಯನ್ನು ತಣಿಸಿದರಂತೆ. ಆ ನೀರು ಕಾಶಿ ತೀರ್ಥದಷ್ಟೇ ಪವಿತ್ರವಾಗಿಯೂ ಹಾಗೂ ಸಿಹಿಯಾಗಿಯೂ ಇತ್ತಂತೆ. ನಂತರ ಸಮೀಪದಲ್ಲೇ ಇದ್ದಂತಹ ಶಿವಲಿಂಗವೊಂದನ್ನು ಗಮನಿಸಿ ಅದಕ್ಕೆ ಎಲ್ಲರೂ ಜೊತೆಯಾಗಿ ಪೂಜೆಯನ್ನು ಸಲ್ಲಿಸಿ ತಮ್ಮ ವನವಾಸವನ್ನು ಮುಂದುವರೆಸಿದರಂತೆ ಎಂದು ಹೇಳಲಾಗುತ್ತದೆ.
ಈ ಕ್ಷೇತ್ರದಲ್ಲಿ ಎಲ್ಲಿಯೂ ಕಾಣದಂತಹ ಅತಿ ವಿರಳವೆನಿಸುವ ಶ್ರೀ ಬ್ರಹ್ಮದೇವರ ಮೂರ್ತಿಯನ್ನು ಕಾಣಬಹುದು. ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನು ಬ್ರಹ್ಮದೇವನಲ್ಲಿ ಕೇಳಿಕೊಂಡು ಅವು ಈಡೇರಿದ ನಂತರ ಬ್ರಹ್ಮದೇವರಿಗೆ ಹೋಳಿಗೆಯ ಪೂಜೆಯನ್ನು ಸಲ್ಲಿಸುವುದು ಇಲ್ಲಿನ ವಿಶೇಷ. ಹಚ್ಚ ಹಸಿರಿನಿಂದ ಹತ್ತಾರು ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿರುವ ಈ ಬೆಟ್ಟಗಳಲ್ಲಿಯೇ ತುಪ್ಪದಗಿರಿ ರಂಗನಾಥ ಸ್ವಾಮಿ, ಕಲ್ಬಗಿರಿ ರಂಗನಾಥ ಸ್ವಾಮಿ, ಕಣಿವೆ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಗವಿಸಿದ್ದೇಶ್ವರ ಸ್ವಾಮಿಗಳವರ ಪುಣ್ಯಕ್ಷೇತ್ರಗಳಿವೆ. ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ದೇವಸ್ಥಾನದ ಹಿಂಭಾಗದಲ್ಲಿ ಬೆಟ್ಟವಂತಿದೆ. ಆ ಬೆಟ್ಟವನ್ನು ಏರಿದರೆ ಮೇಲಿನಿಂದ ಸುಂದರವಾದಂತಹ ಪ್ರಕೃತಿಯನ್ನು ಕಣ್ತುಂಬಿಕೊಳ್ಳಬಹುದು. ಬಹುಮುಖ್ಯವಾಗಿ ಚಾರಣಿಗರಿಗೆ ಹೇಳಿ ಮಾಡಿಸಿದಂತಹ ಸ್ಥಳವಾಗಿದೆ. ಹಾಗಾಗಿಯೇ ವಾರಾಂತ್ಯಕ್ಕೆ ದೂರ ದೂರಗಳಿಂದ ಸಾಕಷ್ಟು ಪ್ರಮಾಣದಲ್ಲಿ ಪ್ರವಾಸಿಗರು, ಭಕ್ತಾದಿಗಳು, ಚಾರಣಿಗರು ಈ ಕ್ಷೇತ್ರದಲ್ಲಿ ಕಂಡುಬರುತ್ತಾರೆ. ತಪ್ಪದೇ ತಾವೆಲ್ಲರೂ ಶ್ರೀ ಕ್ಷೇತ್ರ ತೀರ್ಥರಾಮೇಶ್ವರಕ್ಕೆ ಭೇಟಿಯನ್ನು ನೀಡಿ. ಜೊತೆಗೆ ಮತ್ತೊಮ್ಮೆ ಅದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲಿರುವಂತಹ ಇತಿಹಾಸ ಪ್ರಸಿದ್ಧವಾದಂತಹ ಸ್ಥಳಗಳಾಗಿರೋದರಿಂದ ಅಲ್ಲಿನ ಸ್ಮಾರಕಗಳು, ಅಲ್ಲಿನ ಪರಿಸರಕ್ಕೆ, ಅಲ್ಲಿನ ಆಚಾರ ವಿಚಾರಕ್ಕೆ ಧಕ್ಕೆಯನ್ನು ಉಂಟು ಮಾಡುವಂಥದ್ದಾದರೆ, ಅಲ್ಲಿನ ಪರಿಸರವನ್ನು ಗೌರವಿಸದೇ ಇದ್ದರೆ ದಯವಿಟ್ಟು ಅಂತಹ ಸ್ಥಳಗಳಿಗೆ ಭೇಟಿಯನ್ನು ನೀಡಬೇಡಿ. ನಮಸ್ಕಾರ.